ಇನ್ನು ಕರ್ತವ್ಯ ನಿರತ ASI ಬಲಿ ಪಡೆದಿದೆ ಫ್ಲೈಓವರ್ ಕಾಮಗಾರಿ. ಅವೈಜ್ಞಾನಿಕ ಕಾಮಗಾರಿಗೆ ASI ನಾಭಿರಾಜ್ ದುರ್ಮರಣಕ್ಕೀಡಾಗಿದ್ದಾರೆ. ರಾಡ್ ಬಿದ್ದು ಗಾಯಗೊಂಡಿದ್ದಂತಹ ASI ನಾಭಿರಾಜ್ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಮಂಗಳವಾರ ಆಗದಂತಹ ಘಟನೆ ಇದು. ಬಟ್ ಈಗ ನೋಡಿ, ಸಾವಿನಲ್ಲೂ ಕೂಡ ಸಾರ್ಥಕತೆ ಮೆರೆದಿದ್ದಾರಂತೆ ASI ನಾಭಿರಾಜ್. ನಾಭಿರಾಜ್ ನೇತ್ರದಾನ ಮಾಡಿದ್ದಾರೆ ಕುಟುಂಬಸ್ಥರು. ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ನೇತ್ರದಾನ ಪ್ರಕ್ರಿಯೆ ಆರಂಭಗೊಂಡಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಆದಂತಹ ಘಟನೆ ಇದು. ಫ್ಲೈಓವರ್ ಕಾಮಗಾರಿ ಆಗ್ತಾ ಇತ್ತು, ಬಟ್ ಅದು ಕೂಡ ಅವೈಜ್ಞಾನಿಕವಾಗಿ ಆಗ್ತಾ ಇತ್ತು ಅನ್ನುವಂಥ ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ಆ ವೈಜ್ಞಾನಿಕ ಕಾಮಗಾರಿ ಆಗ್ಬಿಟ್ಟಿದ್ರೆ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇರ್ಲಿಲ್ಲ. ಅವೈಜ್ಞಾನಿಕವಾಗಿ ಆಗ್ತಾ ಇದ್ದಿದ್ರಿಂದ ರಾಡ್ ಬಿತ್ತು ಅವ್ರ ತಲೆ ಮೇಲೆ, ಗಂಭೀರವಾಗಿ ಗಾಯಗೊಂಡ್ರು, ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಮಂಗಳವಾರ ಆದಂತಹ ಘಟನೆ ಇದು. ನಿರಂತರವಾಗಿ ಚಿಕಿತ್ಸೆ ನೀಡಲಾದ್ರೂ ಕೂಡ ಈಗ ಚಿಕಿತ್ಸೆ ಫಲಕಾರಿಯಾಗದೆ ASI ನಾಭಿರಾಜ್ ಮೃತಪಟ್ಟಿದ್ದಾರೆ. ಸಾವಿನಲ್ಲೂ ಕೂಡ ಸಾರ್ಥಕತೆ ಮೆರೆದಿದ್ದಾರೆ. ಕಾರಣ, ಈಗ ಅವರ ನೇತ್ರದಾನ ಮಾಡೋದಕ್ಕೆ ಕುಟುಂಬಸ್ಥರು ಮುಂದಾಗಿದ್ದಾರೆ. ನೇತ್ರದಾನ ಪ್ರಕ್ರಿಯೆ ಆರಂಭ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ASI ನಾಭಿರಾಜ್ ಮೃತಪಟ್ಟಿರೋದು ಒಂದ್ ಕಡೆ ದೃಶ್ಯ ನಾವು ಗಮನಿಸ್ತಾ ಇದೀವಲ್ಲ, ಅಂದ್ರೆ ಫೋಟೋ ಅವರೇ. ದಯಣ್ಣವರ್ ಗಂಭೀರವಾಗಿ ಗಾಯಗೊಂಡಿದ್ರು. ನಾಭಿರಾಜ್ ದಯಣ್ಣವರ್ ಕರ್ತವ್ಯ ನಿರತ ASI ಇವರು. ಐದು ದಿನಗಳ ಹಿಂದೆ ಎಎಸ್ಐಗೆ ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ತೀವ್ರ ಘಟಾ ತೀವ್ರ ನಿಗಾ ಘಟಕದಲ್ಲಿದ್ದು ಕೂಡ ಅವ್ರಿಗೆ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಕಾರಣ ರಾಡ್ ಬಿದ್ದ ಕಾರಣ ಗಂಭೀರವಾಗಿ ಗಾಯಗೊಂಡಿದ್ದಂತಹ ಪರಿಣಾಮ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಬಟ್ ಇವತ್ತು ಅವರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಆ ಘಟನೆ ಆದಾಗ ಮೊದಲು ಅವ್ರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತಂತೆ, ಅಲ್ಲಿಂದ ಮತ್ತೆ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್ ದೂರವಾಣಿ ಸಂಪರ್ಕದಲ್ಲಿ. ಪ್ರಕಾಶ್, ಅವೈಜ್ಞಾನಿಕ ಕಾಮಗಾರಿಗೆ ಕರ್ತವ್ಯ ನಿರತ ASI ಬಲಿಯಾಗಿದ್ದಾರೆ. ಹೇಗೆ ಆ ಕಾಮಗಾರಿ ಬಗ್ಗೆ ಏನ ಆರೋಪ, ಜೊತೆಗೆ ಏನ್ ಡೀಟೇಲ್ಸ್ ಕೊಡ್ತೀರಿ, ಈಗ ಏನ್ ಬೆಳವಣಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ?
ಎಸ್, ನಿಜಕ್ಕೂ ಶ್ರುತಿ, ಏನಂದ್ರೆ ಮೊನ್ನೆ ಮಂಗಳವಾರ ಏನು ಕಾಮಗಾರಿ ನಡೀತಾ ಇತ್ತು, ಅಂದ್ರೆ ಫ್ಲೈಓವರ್ ಅವೈಜ್ಞಾನಿಕವಾಗಿ ಏನು ಕಾಮಗಾರಿ ನಡೀತಾ ಇತ್ತು ಹುಬ್ಬಳ್ಳಿಯ ಕೋರ್ಟ್ ವೃತ್ತದಲ್ಲಿ. ಎ ಎಸ್ ಐ ಕಾರ್ಯನಿರತ ಎ ಎಸ್ I ನಾಭಿರಾಜ್ ದಯಣ್ಣವ್ರು ಅಂತಕ್ಕಂಥವ್ರು ಏನು ಅದೇ ಒಂದು ದಾರಿಯಲ್ಲಿ ಸಾಗ್ತಾ ಇದ್ರು. ಸ್ಕೂಟಿಯಲ್ಲಿ ಹೋಗ್ತಾ ಇದ್ದಂತ ವೇಳೆ ಮೇಲಿನಿಂದ ತಲೆಯ ಮೇಲೆ ಅವರು ತಲೆಯ ಮೇಲೆ ಅಂದ್ರೆ ಕಾಮಗಾರಿ ನಡೀತಾ ಇದ್ದಂತಹ ಸ್ಥಳದಲ್ಲಿ ಅವರು ಏನು ಸಾಗ್ತಾ ಇದ್ರು, ಸಾಗ್ತಾ ಇದ್ದಂತ ವೇಳೆ ಅವರ ತಲೆ ಮೇಲೆ ಬಲವಾದಂತ ಒಂದು ರಾಡ್ ಬಿದ್ದಿರ್ತಕ್ಕಂಥದ್ದು. ತಲೆ ಮೇಲೆ ಬಿದ್ದಂತ ತಕ್ಷಣದಲ್ಲೇ ಅವರು ಗಂಭೀರವಾಗಿ ಗಾಯಗೊಂಡಿದ್ರು. ಗಂಭೀರವಾಗಿ ಗಾಯಗೊಂಡಿದ್ದಂತಹ ಎ ಎಸ್ ಐ ಅವರನ್ನ ಚಿಕಿತ್ಸೆಗಾಗಿ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ತದನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಶ್ರುತಿ, ಸಾಕಷ್ಟು ಜೀವನ್ಮರಣದ ಹೋರಾಟದ ಜೊತೆಗೆ ಇವತ್ತು ಎ ಎಸ್ I ನಾಭಿರಾಜ್ ಸಾವನ್ನಪ್ಪಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಕುಟುಂಬಸ್ಥರ ಕುಟುಂಬಸ್ಥರಲ್ಲೂ ಸಹಿತ ಸಾಕಷ್ಟು ಆಕ್ರೋಶ, ಅದೇ ರೀತಿ ಆಕ್ರಂದನ ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರಮುಖವಾಗಿ ಅವೈಜ್ಞಾನಿಕವಾಗಿ ಏನು ನಡೀತಾ ಇರ್ತಕ್ಕಂಥ ಕಾಮಗಾರಿ ವೇಳೆ ಅಲ್ಲಿನ ಸಿಬ್ಬಂದಿಗಳ ಒಂದು ನಿರ್ಲಕ್ಷ್ಯತನದಿಂದಾಗಿ ಒಂದು ಅಮಾಯಕ ಜೀವ ಇವತ್ತು ಬಲಿಯಾಗಿರ್ತಕ್ಕಂಥದ್ದು. ಒಂದ್ ಕಡೆ ಅವರ ಕುಟುಂಬಸ್ಥರಿಂದ ಸಾಕಷ್ಟು ಅಲ್ಲಿನ ಸಿಬ್ಬಂದಿಗಳ ವಿರುದ್ಧ ಇರ್ಬೋದು, ಅದೇ ರೀತಿ ಆ ಕಾಮಗಾರಿ ಯಾರು ನಡೆಸ್ತಾ ಇದ್ರು ಆ ಅವರ ವಿರುದ್ಧ ಒಂದು ಸಾಕಷ್ಟು ಆಕ್ರೋಶ ಕೂಡ ಮನೆ ಮಾಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಮೊನ್ನೆಯಿಂದನೂ ಕೂಡ ಸಾಕಷ್ಟು ಒಂದು ಆ, ಸಾವಿನ ಸಾವು ಬದುಕಿನ ಹೋರಾಟ, ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಂತ ನಾಭಿರಾಜ್ ಅವರು ಇವತ್ತು ಬೆಳಗಿನ ಜಾವ ಸಾವನ್ನಪ್ಪಿರ್ತಕ್ಕಂಥದ್ದು. ಒಂದ್ ಕಡೆ ಈ ಅವೈಜ್ಞಾನಿಕ ಅವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂತಹ ಕಾಮಗಾರಿ ವಿರುದ್ಧ ಸಾರ್ವಜನಿಕ ವಲಯದಲ್ಲೂ ಕೂಡ ಸಾಕಷ್ಟು ಆಕ್ರೋಶ, ಅಸಮಾಧಾನ ವ್ಯಕ್ತವಾಗ್ತಾ ಇರುವಂತದ್ದು ಶ್ರುತಿ.
ಓಕೆ ಪ್ರಕಾಶ್ ಓಕೆ ಪ್ರಕಾಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಸವದತ್ತಿ ಯಲ್ಲಮ್ಮದೇವಿ ಹುಂಡಿಯಲ್ಲಿ ಕೋಟ್ಯಂತರ ರೂಪಾಯಿ ಹಣ ಸಂಗ್ರಹ ಆಗಿದೆ ಅನ್ನುವಂಥ ಮಾಹಿತಿ. ಒಂದು ಕೋಟಿ ಮೂವತ್ತೈದು ಲಕ್ಷದಷ್ಟು ಹಣ ಸಂಗ್ರಹ ಆಗಿದೆ. ಹನ್ನೊಂದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಮೌಲ್ಯದ ಚಿನ್ನಾಭರಣ ಕೂಡ ಸಂಗ್ರಹ ಆಗಿದೆ. ಆಮೇಲೆ ಒಂದ್ ಲಕ್ಷ ಎಂಬತ್ತು ಸಾವಿರ ಮೌಲ್ಯದ ಬೆಳ್ಳಿ ಸಂಗ್ರಹ ಆಗಿದೆ. ದಾಖಲೆ ಮೊತ್ತದ ಕಾಣಿಕೆಗೆ ಶಾಸಕ ವಿಶ್ವಾಸ್ ವೈದ್ಯ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಸವದತ್ತಿ ಯಲ್ಲಮ್ಮ ದೇವಿಯ ಹುಂಡಿಯಲ್ಲಿ ದಾಖಲೆ ಮೊತ್ತದ ಹಣ ಸಂಗ್ರಹ ಆಗಿದೆ ಅನ್ನುವಂಥದ್ದು. ಈ ಸಾರಿ ದೇವಸ್ಥಾನ ಅದನ್ನ ಒಳ್ಳೆಯ ಕೆಲಸಗಳಿಗೆ, ಧಾರ್ಮಿಕ ಕೆಲಸಗಳಿಗೆ ಬಳಸಲಿ, ಸಾರ್ವಜನಿಕ ಕೆಲಸಗಳಿಗೂ ಕೂಡ ಬಳಸಲಿ ಅನ್ನುವಂಥದ್ದು ಭಕ್ತರ ಅಭಿಲಾಷೆ.
ಅಗ್ರಹಾರದ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಮಾಹಿತಿ ಬ್ರೇಕ್ ಮಾಡ್ತಾ ಇದೆ ನಿಮ್ಮ republic kannada. ಮಹತ್ವದ ಸುದ್ದಿ ಇದು. ದರ್ಶನ್ ರಾಜಾತಿಥ್ಯ ಪ್ರಕರಣಕ್ಕೆ ಸಿಕ್ಕಿದೆ big twist. Wilson Garden link ನಲ್ಲಿದ್ದಾರಂತೆ ಪ್ರಭಾವಿ. ನಾಗ ಬಳಸಿದ ಫೋನ್ ನಂಬರ್ ಯಾರದ್ದು ಗೊತ್ತಾ? ಈ ವಿಲ್ಸನ್ ಗಾರ್ಡನ್ ನಾಗ ಪರಪ್ಪನ ಅಗ್ರಹಾರದಲ್ಲಿ ಯಾವ ರೀತಿ ತನ್ನ ದರ್ಬಾರ್ ಮಾಡ್ತಿದ್ದ ಅನ್ನೋದ್ರ ಬಗ್ಗೆ republic kannada ಮಾಹಿತಿ ಕೊಟ್ಟಿತ್ತು. ಅದಕ್ಕೆ ಸಂಬಂಧಪಟ್ಟಂತಹ ಮುಂದುವರೆದ ಭಾಗದ ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿ. ಒಬ್ಬ ಪ್ರಭಾವಿ ಜೊತೆ ಕೂಡ ಈತ ಕಾಂಟ್ಯಾಕ್ಟ್ ನಲ್ಲಿ ಇದ್ದ ಅನ್ನುವಂತಹ ವಿಚಾರ. ನಾಗನಿಗೆ ಜನಪ್ರತಿನಿಧಿಗಳ ಜೊತೆ ಅಧಿಕಾರಿಗಳ ಸಂಬಂಧ, ಬಂದಿಖಾನೆ ಇಲಾಖೆಯ ಅಧಿಕಾರಿಗಳ ಜೊತೆ ಸಂಪರ್ಕ. ನಾಗನ ನಂಬರ್ ರಿವೀಲ್ ಆದ್ರೆ ಅಧಿಕಾರಿಗಳಿಗೂ ಕೂಡ ಸಂಕಷ್ಟ. ಜೈಲ್ನಲ್ಲೇ ಇದ್ಕೊಂಡು ಆ ಹಿರಿಯ ಅಧಿಕಾರಿಗಳಿಗೆ ಸಹಾಯ ಮಾಡೋದಕ್ಕೆ ಮುಂದಾಗಿದ್ರಂತೆ ನಾಗ. ಆತನ ಪಟಾಲಂ ಹಿರಿಯ ಅಧಿಕಾರಿಗಳ ಜೊತೆ ಕೈ ಜೋಡಿಸಿದ್ರು. ಯಾಕಿಷ್ಟೆಲ್ಲ ರಾಜಾತಿಥ್ಯ ಸಿಗ್ತಾ ಇತ್ತು, ಯಾಕೀತ ಹೇಳ್ದಂಗೆಲ್ಲ ನಡ್ಕೊಳ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಮೂಲು ಹೋಗ್ತಾ ಇತ್ತು ಅಧಿಕಾರಿಗಳಿಗೆ. ಎಲ್ಲಿಂದ ಅಂದ್ರೆ ಹಿರಿಯ ಅಧಿಕಾರಿಗಳಿಂದ, ಜನಪ್ರತಿನಿಧಿಗಳ ಜೊತೆ ಕೂಡ ಈತ ಕಾಂಟ್ಯಾಕ್ಟ್ ನಲ್ಲಿ ಇದ್ದಾನೆ ಅನ್ನುವಂತಹ ವಿಚಾರ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನವೀನ್ ದೂರವಾಣಿ ಸಂಪರ್ಕದಲ್ಲಿ. ನವೀನ್, ವಿಲ್ಸನ್ ಗಾರ್ಡನ್ ನಾಗನ ಈ ದರ್ಬಾರ್ ಬಗ್ಗೆ ಪ್ರತಿ ಕ್ಷಣಕ್ಕೊಂದೊಂದು ರೀತಿಯ ಮಾಹಿತಿ, ಹಿರಿಯ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ರು ಅಂತ ಏನ್ ಡೀಟೇಲ್ಸ್ ಕೊಡ್ತೀರಿ?
ಶ್ರುತಿ, ಪರಪ್ಪನಗ್ರಹಾರ ಜೈಲಿನಲ್ಲಿ ದರ್ಶನ್ ಹೋದ ನಂತರ ಏನೊಂದು photo rowdy sheeter Wilson Garden Naga ಮತ್ತು ಆತನ ಪಟಾಲಂ ಜೊತೆ ದರ್ಶನ್ ಕುಳಿತಿರೋ ಫೋಟೋ ಹೊರಗಡೆ ಬಂದ ನಂತರ ಈಗ ಪರಪ್ಪನಗ್ರಹಾರ ಜೈಲಿನಿಂದ ಒಂದೊಂದೇ ಕರ್ಮಕಾಂಡಗಳ ವಿಚಾರಗಳು ಹೊರಗಡೆ ಗೊತ್ತಾಗ್ತಾ ಇರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ದರ್ಶನ್ ಕೇವಲ ಆ ಮೊಬೈಲ್ ಅನ್ನ ಹೋಗಿದ್ದ ಆ ಒಂದು ಫೋಟೋ ಸಿಕ್ಕ ಸಂದರ್ಭದಲ್ಲಿ ಅಷ್ಟೇ ಬಳಸಿರ್ಲಿಲ್ಲ, ಅದಕ್ಕೆ ಹಿಂದೆಯೂ ಕೂಡ ದರ್ಶನ್ಗೆ ಬೇಕಾದ ಮೊಬೈಲ್ ವ್ಯವಸ್ಥೆಯನ್ನ ಇದೇ rowdy sheeter Wilson Garden Naga ಕಲ್ಪಿಸಿಕೊಟ್ಟಿದ್ದ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋದೇನಂತ ಹೇಳಿದ್ರೆ, ಈತ ಕೇವಲ ಇವಾಗಿನಿಂದ ಮೊಬೈಲ್ ಬಳಸ್ತಾ ಇದ್ದಿದ್ದಲ್ಲ, ಹಿಂದೆಯೂ ಕೂಡ ಜೈಲಿನಲ್ಲಿದ್ದಾಗ ಆತ ಮತ್ತು ಆತನ ಗ್ಯಾಂಗ್ ಎಲ್ಲರೂ ಕೂಡ ಮೊಬೈಲ್ ಅನ್ನ ಬಳಕೆ ಮಾಡ್ತಿದ್ರು. ಹಾಗಾದ್ರೆ ಈ ತನಿಖೆಗೆ ಈಗಾಗಲೇ ಈ ಮೂರು ತಂಡಗಳನ್ನ ರಚನೆ ಮಾಡಲಾಗಿದೆ. ಈ ಮೂರು ತಂಡಗಳಿಗೆ ವಿಲ್ಸನ್ ಗಾರ್ಡನ್ ನಾಗ ಬಳಸ್ತಿದ್ದ ಮೊಬೈಲ್ ನಂಬರ್ ಯಾವುದು ಅಂತ ಇನ್ನೂ ಕೂಡ ಗೊತ್ತಾಗಿಲ್ವಾ? ಹಾಗಾದ್ರೆ ಇದನ್ನೇನಾದ್ರೂ ಮುಚ್ಚಿ ಹಾಕುವಂದಷ್ಟು ಕೆಲಸ ಆಗ್ತಿದೆಯಾ ಅನ್ನೋ ಕೂಡ ಪ್ರಶ್ನೆ ಕೂಡ ಎದುರಾಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ತನಿಖೆಯ ಸಂದರ್ಭದಲ್ಲಿ ಸಿಮ್ ಕಾರ್ಡ್ ಅನ್ನ ಮತ್ತೆ ಮೊಬೈಲ್ ಅನ್ನ ಪುಡಿ ಮಾಡಿ ಏನು ಅದನ್ನ ಬಿಸಾಡಲಾಗಿದೆ ಅನ್ನೋದು ಗೊತ್ತಾಗ್ತದೆ, ನೀರಿನಲ್ಲಿ ಫ್ಲೆಶ್ ಮಾಡಲಾಗಿದೆ ಅಂತ ಕೂಡ ಗೊತ್ತಾಗಿದೆ. ಆದ್ರೆ ಇಲ್ಲಿ ಈಗ ಪ್ರಮುಖವಾಗಿ ಆ ನಂಬರ್ನ ವಾಪಸ್ ಪಡೆದು ರಿವೀಲ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಆತ ಯಾರ್ಯಾರ ಜೊತೆ ಸಂಪರ್ಕದಲ್ಲಿದೆ, ಇದರ ಜೊತೆಗೆ ಪ್ರಮುಖವಾಗಿ ಪರಪ್ಪನ ಅಗ್ರಹಾರ ಜೈಲಿನಿಂದ ಮೀರಿದಂತಹ ಅಧಿಕಾರಿಗಳ ಜೊತೆ ಈತ ಸಂಪರ್ಕದಲ್ಲಿದ್ದ, ಅವರಿಗೆ ಬೇಕಾದ ಎಲ್ಲಾ ವ್ಯವಸ್ಥೆಯನ್ನು ಈತನೇ ಕಲ್ಪಿಸಿ ಕೊಡ್ತಿದ್ದ ಅನ್ನೋ ಒಂದಷ್ಟು ಮಾಹಿತಿ ಕೂಡ ಗೊತ್ತಾಗ್ತಾ ಇರುವಂತು. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸ್ವತಃ ಅಲ್ಲಿ ಇರುವಂತಹ ಅಧಿಕಾರಿಗಳು ಏನು ಈಗಾಗಲೇ ಒಟ್ಟು ಒಂಬತ್ತು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಇದರಲ್ಲಿ ಜೈಲು ಸೂಪರಿಂಟೆಂಡೆಂಟ್ ಕೂಡ ಸೇರಿದ್ದಾರೆ. ಆದ್ರೆ ಇದನ್ನ ಮೇಲ ಹಂತದ ಅಧಿಕಾರಿಗಳಿಗೂ ಕೂಡ ಈತ ಸಂಪರ್ಕದಲ್ಲಿದ್ದ. ಅದಲ್ಲದೆ ಜೈಲಲ್ಲೇ ಇದ್ಕೊಂಡು ಪ್ರಮುಖವಾದ ಜನಪ್ರತಿನಿಧಿಗಳ ಜೊತೆ ಒಂದಷ್ಟು ಜನರ ಜೊತೆ ಸಂಪರ್ಕವನ್ನ ಬೆಳೆಸಿದ್ದ. ಇದನ್ನ ಮೀರಿ ಒಂದಷ್ಟು ಜನ ಅಧಿಕಾರಿಗಳಿಗೆ ಹೊರಗಡೆಯಿಂದ ಅಂತಂದ್ರೆ ಜೈಲಿನಲ್ಲಿ ಇದ್ಕೊಂಡೇ ತನ್ನ ಪಟಾಲ ಮೂಲಕ ಹೊರಗಡೆಯಿಂದ ಜಲ್ಲಿ ಕಲ್ಲು ಸಿಮೆಂಟ್ಗಳನ್ನು ಕೂಡ ಸರಬರಾಜು ಮಾಡುವ ನಿಟ್ಟಿನಲ್ಲೂ ಕೂಡ ಹೆಲ್ಪ್ ಮಾಡಿದ್ದ ಅನ್ನುವ ಒಂದಷ್ಟು ಮಾಹಿತಿ ಕೂಡ ಗೊತ್ತಾಗ್ತಾ ಇರೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ಈತನಿಗೆ ಈ ಒಂದು ಪ್ರಕರಣದಲ್ಲಿ ತನಿಖೆಯ ನಿಟ್ಟಿನಲ್ಲಿ ಎಷ್ಟು ಸಫಲತೆ ಕಾಣಬಹುದು, ಹಾಗಾದ್ರೆ ಜನಪ್ರತಿನಿಧಿಗಳ ಸಂಪರ್ಕ ಇರೋದ್ರಿಂದ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕುವ ಕೆಲಸವೂ ಕೂಡ ಆಗತ್ತಾ ಅನ್ನೋದು ಈಗ ಪ್ರಶ್ನೆ ಆಗಿರೋ.
ಓಕೆ.